Honnavara ತಾಲೂಕಿನ ಅನುದಾನಿತ, ಅನುದಾನ ರಹಿತ ಸಮಾಜ ಕಲ್ಯಾಣ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಪ್ರಾಥಮಿಕ ಶಾಲೆಗಳಲ್ಲಿ ಶುಕ್ರವಾರ 2025-26ನೇ ಸಾಲಿನ ಶಾಲಾ ಪ್ರಾರಂಭೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಬೇಸಿಗೆ ರಜಾ ಮಜಾ ಕಳೆದು ಚಿಣ್ಣರು ಸಹಪಾಠಿಗಳೊಡನೆ ಶಾಲೆಯತ್ತ ಹೆಜ್ಜೆ ಇಟ್ಟರು.
ರಾಜ್ಯಾದ್ಯಂತ 2025-26ನೇ ಸಾಲಿನ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವ ನಿಮಿತ್ತ honnavara ತಾಲೂಕಿನಲ್ಲಿಯೂ ಕೂಡ ಅದ್ದೂರಿಯಾಗಿ ಶಾಲಾ ಪ್ರಾರಂಭೋತ್ಸವಕ್ಕೆ ಚಾಲನೆ ನೀಡಲಾಯಿತು. ವಿದ್ಯಾರ್ಥಿಗಳು ಪಾಲಕರೊಡಗೂಡಿ ಶಾಲೆಯತ್ತ ಹೆಜ್ಜೆ ಇಡುತ್ತಿರುವ ದೃಶ್ಯ ಕಂಡುಬಂತು. ಶಾಲೆಯ ಕಸ ಹೊಡೆದು, ನೆಲ ತೊಳೆದು, ತಳಿರು ತೋರಣಗಳಿಂದ ಸಿಂಗರಿಸಿ ಮಕ್ಕಳ ಬರುವಿಕೆಗಾಗಿ ಜಾತಕ ಪಕ್ಷಿಯಂತೆ ಶಿಕ್ಷಕರುಗಳು, ಅಡುಗೆ ಸಿಬ್ಬಂದಿಗಳು ಕಾದಿದ್ದರು. ತಾಲೂಕಿನ ಕರ್ವಾ ನಾತ್ಗೇರಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿಶೇಷವಾಗಿ ಶಾಲಾ ಪ್ರಾರಂಭೋತ್ಸವ ಆಚರಿಸಿದರು. ಇಲಾಖೆಯಿಂದ ಪೂರೈಸಲಾದ ಪಠ್ಯಪುಸ್ತಕವನ್ನು ವರ್ಗವಾರು ಜೋಡಿಸಿ ಪ್ರಾರಂಭೋತ್ಸವಕ್ಕೆ ಅಣಿಗೊಳಿಸಿಕೊಂಡಿದ್ದರು. ಮುಂಜಾನೆ ಶಾಲೆಯ ಆವಾರದಲ್ಲಿ ರಂಗೋಲಿ ಹಾಕಿ ಹೂ ಕೊಟ್ಟು ಬಂದ ಮಕ್ಕಳನ್ನು ನಗುಮೊಗದಿಂದ ಸ್ವಾಗತಿಸಿದರು. ಒಂದನೇ ತರಗತಿಗೆ ಹೊಸದಾಗಿ ದಾಖಲಾಗಬೇಕಾದ 6 ಮಕ್ಕಳು ಪಾಲಕರೊಂದಿಗೆ ಹಾಜರಿದ್ದರು. ಚಪ್ಪಾಳೆ ತಟ್ಟಿ ಹೊಸದಾಗಿ ದಾಖಲಾದ ಮಕ್ಕಳನ್ನು ಹುರಿದುಂಬಿಸಿ ಪಠ್ಯಪುಸ್ತಕ ಮಕ್ಕಳಿಗೆ ನೀಡಿ ಸ್ವಾಗತಿಸಲಾಯಿತು. ನಂತರದಲ್ಲಿ ವಿದ್ಯಾರ್ಥಿಗಳು, ಎಸ್ಡಿಎಂಸಿ ಸದಸ್ಯರು, ಪಾಲಕರು ಮತ್ತು ಶಿಕ್ಷಕರೊಡಗೂಡಿ ದಾಖಲಾತಿ ಆಂದೋಲನವನ್ನು ಘೋಷಣೆಗಳೊಂದಿಗೆ ನಡೆಸಿದರು. ಶಿಕ್ಷಣವೇ ಜೀವನದ ಬೆಳಕು, ಶಿಕ್ಷಣವೇ ಶಕ್ತಿ, ಶಾಲೆ ಕಡೆ ನನ್ನ ನಡೆ, ಮಕ್ಕಳನ್ನು ಶಾಲೆಗೆ ಕಳುಹಿಸಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬಿತ್ಯಾದಿ ಘೋಷಣೆ ಕೂಗಿ ಜಾಗೃತಿ ಮೂಡಿಸಿದರು. ಮಕ್ಕಳಿಗೆ ಕುಡಿಯಲು ಹಾಲು ಮತ್ತು ಬಿಸಿಯೂಟದೊಂದಿಗೆ ಪಾಯಸವನ್ನು ನೀಡಿದ್ದರು. ಈ ದಿನದಂದು ಒಟ್ಟು 6 ಮಕ್ಕಳು ಒಂದನೇ ತರಗತಿಗೆ ದಾಖಲಾದರೆ ಬೇರೆ ಶಾಲೆಯಿಂದ 2 ಮಕ್ಕಳು ಹೊಸದಾಗಿ ಸೇರ್ಪಡೆಗೊಂಡಿದ್ದರು. ಸಮುದಾಯದ ಸಹಭಾಗಿತ್ವದಲ್ಲಿ ಶಾಲಾ ಪ್ರಾರಂಭೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು.
ಈ ವೇಳೆ ಶಾಲಾ ಮುಖ್ಯೋಪಾಧ್ಯಾಪಕಿ ಸುಧಾ ಭಂಡಾರಿ ಮಾತನಾಡಿ, ಸರ್ಕಾರದಿಂದ ಹೊಸದಾಗಿ ಆರಂಭ ಆಗಿರುವ ಪುಷ್ಟಿ ಯೋಜನೆ ಅಡಿ ಜಿಲ್ಲೆಯಲ್ಲಿ 2024-25ನೇ ಸಾಲಿನ ಅತ್ಯುತ್ತಮ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಪ್ರಶಸ್ತಿ ಪಡೆದ ಶಾಲೆ ಆಗಿದ್ದು, ಈ ವರ್ಷ ಹೆಮ್ಮೆ ಪಡುವಂತಹ ಸಂತಸದ ಯಶಸ್ಸು ತಂದಿದೆ ಎಂದು ಹೇಳಿದರು.
2025-26ನೇ ಸಾಲಿನ ಶೈಕ್ಷಣಿಕ ವರ್ಷ ಇಂದು ನಮ್ಮ ಶಾಲೆಯಲ್ಲಿ ಅದ್ಧೂರಿಯಾಗಿ ಸಡಗರ ಸಂಭ್ರಮದಿಂದ ರಂಗೋಲಿ, ತಳಿರು ತೋರಣಗಳಿಂದ ಗಣ್ಯರ ಸಮ್ಮುಖದಲ್ಲಿ ಆರಂಭಗೊಂಡಿದೆ. ತುಂಬ ಖುಷಿಯ ವಿಚಾರ. ಈ ವರ್ಷ ನಮಗೆ ಅತ್ಯಂತ ಹೆಮ್ಮೆ ಸಂಭ್ರಮ ಪಡೋದಕ್ಕೆ ಒಂದು ಕಾರಣ ಇದೆ. ಯಾಕಂದರೆ 2024-25ನೇ ಸಾಲು ನಮ್ಮ ಪಾಲಿಗೆ ಅತ್ಯಂತ ಹೆಮ್ಮೆ ಪಡುವಂತಹ, ಅಭಿಮಾನದಿಂದ ನಾವೆಲ್ಲರೂ ಕೂಡ ನಮ್ಮ ಬೆನ್ನ ಚಪ್ಪರಿಸಿಕೊಳ್ಳುವಂತಹ ಒಂದು ಸಂತಸದ ಯಶಸ್ಸನ್ನು ನಮ್ಮೆಲ್ಲರಿಗೂ ಕೂಡ ತಂದುಕೊಟ್ಟಿದೆ. ಏನಂತಂದರೆ, 2024-25ನೇ ಸಾಲಿನಲ್ಲಿ ಸರ್ಕಾರದಿಂದ ಮೊಟ್ಟ ಮೊದಲ ಬಾರಿಗೆ ಆರಂಭಗೊಂಡಂತಹ ಪುಷ್ಟಿ ಯೋಜನೆಯಲ್ಲಿ ನಮ್ಮ ಶಾಲೆ ಅತ್ಯುತ್ತಮ SDMC ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸುವಂತಿರುವಂತಹ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಪ್ರಶಸ್ತಿಗೆ ಜಿಲ್ಲೆಯಲ್ಲಿ ಅತ್ಯುತ್ತಮ ಶಾಲೆ ಅಂತ ಆಯ್ಕೆಯಾಗಿ 1 ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಪಡೆದುಕೊಂಡಿರುವಂಥದ್ದು ಕೂಡ ನಮಗೆ ತುಂಬ ಹೆಮ್ಮೆ, ಅಭಿಮಾನ ಪಡುವಂತಹ ವಿಚಾರ. ಇದು ಸುಮ್ಮನೆ ಬಂದಿದ್ದಲ್ಲ. ಈ ಒಂದು ಯಶಸ್ಸಿನ ಹಿಂದೆ ನಾವು 2021-22ನೇ ಸಾಲಿನಿಂದ ನಡೆಸ್ಕೊಂಡು ಬಂದಿರುವಂತಹ ಒಂದು ಎಲ್ಲ ಬಗೆಯ ಪೂರ್ವ ತಯಾರಿ ಕೂಡ ನಮ್ಮಲ್ಲಿ ನಡೆದಿದೆ. ಮೊಟ್ಟ ಮೊದಲ ಬಾರಿಗೆ ನಾವು ಶತಮಾನೋತ್ಸವವನ್ನು ಆಚರಣೆ ಮಾಡಬೇಕು ಅಂತ ಅಂದುಕೊಂಡಾಗ ಪೂರ್ವ ವಿದ್ಯಾರ್ಥಿ ಸಂಘ ಪುನರ್ರಚನೆಗೊಂಡು ಶತಮಾನೋತ್ಸವ ಸಮಿತಿ ಆರಂಭವಾಯಿತು. ಶತಮಾನೋತ್ಸವ ಸಮಿತಿ ನಾವು ಆರಂಭದಲ್ಲೇ ತೀರ್ಮಾನಿಸಿದ ಹಾಗೆ ಅರ್ಥಪೂರ್ಣವಾಗಿ ಶತಮಾನ
ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಮಾತನಾಡಿ, ಸರ್ಕಾರದ ಆದೇಶದಂತೆ ದಾಖಲಾತಿ ಆರಂಭವಾಗಿದೆ. ಶಿಕ್ಷಣ ಪ್ರೇಮಿಗಳ, ಊರ ನಾಗರಿಕರ ಸಹಕಾರದಿಂದ ಶಾಲೆಗೆ ಪ್ರಶಸ್ತಿ ಲಭಿಸಿದೆ. ಶಾಲೆಗೆ ಸಭಾಭವನದ ಅವಶ್ಯಕತೆ ಇದ್ದು ಈಗಾಗಲೇ ಮಂಜೂರಾಗಿದೆ. ಅಂತೆಯೇ ಶಾಲೆಗೆ ಸರಸ್ವತಿ ಮೂರ್ತಿ ಮಾಡಿಸಲಾಗುತ್ತಿದೆ. ಇನ್ನು ಉನ್ನತ ಮಟ್ಟಕ್ಕೆ ಶಾಲೆ ಕೊಂಡೊಯ್ಯುವ ಯೋಚನೆ ಇದೆ ಎಂದರು.
ಮತ್ತು ನಮ್ಮ ಸರ್ಕಾರದ ಆದೇಶದಂತೆ ಶಾಲೆಯ ದಾಖಲಾತಿಯನ್ನು ಶುರುವಾಗಿದೆ. ಅದೇ ರೀತಿಯಾಗಿ ನಮ್ಮ ಶಾಲೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಕ್ಕಳು ಬಂದು ದಾಖಲಾತಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಕಾರಣ ನಮ್ಮ ಇಲ್ಲಿಯ ಶಿಕ್ಷಣ ಹಾಗೂ ಶಿಕ್ಷಕರ ಸಹಕಾರ, ಊರಿನವರ ಸಹಕಾರ ಮತ್ತು ಎಲ್ಲ SDMCಯವರ ಶ್ರದ್ಧೆಯಿಂದ ಹಿಂದಿನ ವರ್ಷದಲ್ಲಿ 25-26ನೇ ಸಾಲಿನಲ್ಲಿ ಅತ್ಯುತ್ತಮ ಜಿಲ್ಲಾ ಮಟ್ಟದಲ್ಲೇ ನಮಗೆ ಅತ್ಯುತ್ತಮ SDMC ಎಂಬ ಪ್ರಶಸ್ತಿ ನಮ್ಮ ಶಾಲೆಗೆ ಭಾಜನ ಆಗಿರುತ್ತೆ. ಅದಕ್ಕೆ ಎಲ್ಲ ಹಳೆಯ ವಿದ್ಯಾರ್ಥಿಗಳು, ಶಿಕ್ಷಕರು, ಊರಿನ ಹಿರಿಯರು ಹಾಗೂ ಶಿಕ್ಷಣ ಪ್ರೇಮಿಗಳು ಇವರೆಲ್ಲರ ಸಹಕಾರದಿಂದ ನಮ್ಮ ಶಾಲೆಗೆ ಈ ಪ್ರಶಸ್ತಿಯನ್ನು ಬಂದಿರ್ತದೆ. ಅದೇ ರೀತಿಯಾಗಿ ನಮ್ಮ ಶಾಲೆಗೆ ಮುಂದಿನ ದಿನದಲ್ಲಿ ಈಗಾಗಲೇ ಸಭಾಭವನವನ್ನು ಮಂಜೂರಿ ಆಗಿದೆ. ಈ ವರ್ಷದಲ್ಲಿ ರೆಡಿ ಆಗ್ತದೆ ಎಂದು ಆಶಾಭಾವನೆ ಇದೆ, ಅದು ಆಗ್ತದೆ. ಮತ್ತು ನಮ್ಮ ಶಾಲೆಯಲ್ಲಿ ಹಿಂದಿನಿಂದ ಶಾಲೆ ಸ್ಥಾಪನೆಯಾದರಿಂದ ಇಲ್ಲಿಯವರೆಗೂ ಸರಸ್ವತಿ ಪೂಜೆ ಎಂಬುದನ್ನು ಮಾಡ್ತಾ ಬಂದಿದ್ದರು. ಹಾಗಾಗಿ ಅದರ ನೆನಪಿಗಾಗಿ ಹಳೆಯ ವಿದ್ಯಾರ್ಥಿಗಳು, ಕೆಲವು ಪಾಲಕರು, ಪೋಷಕರು ಸೇರಿ ಸರಸ್ವತಿಯ ಮೂರ್ತಿಯನ್ನು ದೇಣಿಗೆ ರೂಪದಲ್ಲಿ ಅತ್ಯುತ್ತಮವಾಗಿ ಕೆತ್ತನೆ ಮಾಡಿಸಿ ಅದಕ್ಕೆ ಮಂಟಪ.
7ನೇ ತರಗತಿ ವಿದ್ಯಾರ್ಥಿನಿ ಸಂಜನಾ ನಾಯ್ಕ್ ಮಾತನಾಡಿ, ರಜಾ ಮುಗಿಸಿ ಪುನಃ ಶಾಲೆಗೆ ಮರಳಿರುವುದು ಖುಷಿಯಾಗಿದೆ. ನಮ್ಮ ಶಾಲೆಯಲ್ಲಿ ಉತ್ತಮ ಶಿಕ್ಷಣ ನೀಡುತ್ತಿದ್ದಾರೆ ಎಂದರು.
ನನ್ನ ಹೆಸರು ಸಂಜನಾ. ನಾನು ನಾತ್ಗೇರಿ ಇಲ್ಲೇ ಇದ್ದೆ. ನಾನು 1ನೇ ಕ್ಲಾಸಿಂದ ಇಲ್ಲಿಂದನೇ ಕಲಿತಾ ಇದ್ದೆ. ಈಗ 7ನೇ ಕ್ಲಾಸ್. ವೆಲ್ಕಮಿಂಗ್ ಇತ್ತು. ಚೆನ್ನಾಗಿ ಇದೆ ಶಾಲೆ. ನಾವು ತುಂಬ ಖುಷಿಯಾಗಿ ಇಲ್ಲಿಂದ ಕಲಿತಾ ಇದ್ದೀವಿ. ಟೀಚಿಂಗ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಲಿಸ್ತಾರೆ. ಬರೀ ಪಾಠ ಒಂದೇ ಹೇಳ್ಕೊಡಲ್ಲ, ಎಲ್ಲ ಮೌಲ್ಯ ಶಿಕ್ಷಣವನ್ನು ಕಲಿಸ್ತಾರೆ. ಇವತ್ತು ರಜೆ ಮುಗಿಸ್ಕೊಂಡು ಬಂದಿದ್ದೇವೆ, ತುಂಬ ಖುಷಿ ಆಗ್ತಾ ಇದೆ. ಸ್ನೇಹಿತರ ಜೊತೆ ತುಂಬ ಖುಷಿ ಆಗ್ತಾ ಇದೆ. ಮತ್ತು ಶಾಲೆ ಪ್ರಾರಂಭವಾಗಿದ್ದರಿಂದ ತುಂಬ ಖುಷಿ ಆಗ್ತಾ ಇದೆ. ಹಾಂ, ಬುಕ್ಸು ಕೊಟ್ಟಿದ್ದಾರೆ.
ಈ ವೇಳೆ ಕರ್ವಾ ಗ್ರಾಮ ಪಂಚಾಯತ್ ಕಾರ್ಯದರ್ಶಿ ಎನ್ಎಚ್ ಅಂಬಿಗ್, ನಾರಾಯಣ್ ಗೌಡ, ಶಿಕ್ಷಕಿ ಸುನೀತಾ ಪಟ್ಕಾರ್, ಅತಿಥಿ ಶಿಕ್ಷಕ ಸುಹಾಸ್ ನಾಯ್ಕ್, ಎಸ್ಡಿಎಂಸಿ ಉಪಾಧ್ಯಕ್ಷೆ ನಾಗವೇಣಿ ನಾಯ್ಕ್, ಸದಸ್ಯರಾದ ಕಾಜಾ ಸಾಹೇಬ್, ಯಮುನಾ ನಾಯ್ಕ್ ಇತರರು ಉಪಸ್ಥಿತರಿದ್ದರು. ಒಟ್ನಲ್ಲಿ ರಜೆ ಕಳೆದು ಬಂದ ಮಕ್ಕಳಿಗೆ ಇನ್ನೇನಿದ್ರೂ ಕ್ಲಾಸು, ಟ್ಯೂಷನ್, ಹೋಂವರ್ಕ್, ಸ್ಪೋರ್ಟ್ಸ್ ಅಂತ ಶೈಕ್ಷಣಿಕ ವರ್ಷ ಕಳೆಯಬೇಕಿದೆ. ನಾಗರಾಜ್ ನಾಯ್ಕ್, Nudisiri news, Honnavara.